Hassan ಜಿಲ್ಲೆಯಲ್ಲಿ ಬಿಜೆಪಿ ಮಾಧ್ಯಮ ವಕ್ತಾರನ ಮೇಲೆ ಕಿಡಿಗೇಡಿಗಳು ಏಕಾಏಕಿ ದಾಳಿ ಮಾಡಿದ್ದಾರೆ. ಬಿಜೆಪಿ ಹಾಗೂ ಆರ್ ಎಸ್ ಎಸ್ನಲ್ಲಿ ಕಾಣಿಸಿಕೊಂಡಿದ್ದಂಥ ವಿಜಯ್ ಶರ್ಮಾ ಹಾಗೂ ಇಬ್ಬರು ಕಾರ್ಯಕರ್ತರ ಮೇಲೆ ಕಿಡಿಗೇಡಿಗಳು ಹಲ್ಲೆ ಮಾಡಿದ್ದಾರೆ. ಇತ್ತೀಚೆಗೆ Prajwal revanna ಅವರ ಜೊತೆಯಲ್ಲಿ ತುಂಬ ಒಡನಾಟ ಇಟ್ಕೊಂಡಿದ್ದರು ವಿಜಯ್ ಶರ್ಮಾ ಹಾಗೂ ಬಿಜೆಪಿ ಕಾರ್ಯಕರ್ತರು. ಇಂಟರ್ನೆಟ್ ಅಂಗಡಿಯಲ್ಲಿ ಅವರೆಲ್ಲ ಕುಳಿತುಕೊಂಡಿದ್ದಂಥ ವೇಳೆಯಲ್ಲಿ ಕಿಡಿಗೇಡಿಗಳು ಬರ್ತಾರೆ. ಏನು ಬಹಳ ಮಾತಾಡ್ತಾ ಇದ್ದಂತೆ ನೀನು, ಪ್ರೀತಮ್ ವಿರುದ್ಧ ಏನೇನೋ ಮಾತಾಡ್ತಾ ಇದ್ದಂತೆ, ಹಾಗೆ ಹೀಗೆ ಅಂತ ಹೇಳಿ ಮನಬಂದಂತೆ ಹಲ್ಲೆ ಮಾಡಿದ್ದಾರೆ. ವಿಜಯ್ ಶರ್ಮಾ ಅವರ ತಲೆ ಹೊಟ್ಟೆ ಭಾಗಕ್ಕೆ ಜೋರಾಗಿ ಏಟು ಬಿದ್ದಿದೆ. ಮಾಜಿ ಶಾಸಕ ಪ್ರೀತಮ್ ಗೌಡ ಅವರ ಕಡೆಯವರು ಏನಾದರೂ ಹೌದಾ ಅಲ್ವಾ ತನಿಖೆ ನಡೀತಾ ಇದೆ. ಅವ್ರ ಕಡೆಯವರು ಬಂದು ಹೊಡೆದಿದ್ದಾರಾ ಕಿಡಿಗೇಡಿಗಳ, ಅಥವಾ ಹೊಡೆದು ಅವ್ರ ತಲೆ ಕಟ್ಟೋ ಪ್ರಯತ್ನ ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. ಇದೆಲ್ಲ ತನಿಖೆ ಆದಮೇಲೆ ಗೊತ್ತಾಗುತ್ತೆ. ಇದೀಗ ಗಾಯಾಳುಗಳನ್ನು ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಮುಂದುವರಿಸಲಾಗಿದೆ.
ನನ್ನ ಹೆಸರು ಕಸಿನ್ ಬ್ರದರ್ ಇದೆ. ಎಲ್ಲ ನಾರ್ಮಲ್ ಇದೆ, ಬಟ್ ಜಾಸ್ತಿ.